ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ರೀಲರ್ಸ್ ಅಸೋಸಿಯೇಷನ್ನಿಂದ ಫ್ರೂಟ್ಸ್ ವಿತರಣೆ. ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಹಣ್ಣು ಹಂಪಲು ಮತ್ತು ಸಿಹಿ ವಿತರಣೆ. ಚಿಂತಾಮಣಿ ನಗರದ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಇಂದು ರೀಲರ್ಸ್ ಅಸೋಸಿಯೇಷನ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬ ಹಾಗೂ ಮಿಲಾದ್ ಪ್ರಯುಕ್ತವಾಗಿ ರೈತರಿಗೆ ಮತ್ತು ರೇಷ್ಮೆಗೂಡಿನ ಮಾರುಕಟ್ಟೆಯ ಸಿಬ್ಬಂದಿಗಳಿಗೆ ರೀಲರ್ಸ್ಗೆ ಸಿಹಿ ತಿಂಡಿ ನೀಡಿ ಹಣ್ಣು ಹಂಪಲು ವಿತರಣೆ ಮಾಡಿ ಮಿಲಾದ್ ಹಬ್ಬವನ್ನು ಆಚರಿಸಿದರು. ಈ ವೇಳೆ ಮಾತನಾಡಿದ ರೀಲರ್ಸ್ ಅಸೋಸಿಯೇಷನ್ ಸದಸ್ಯರಾದ ರಿಯಾಜ್ ಖಾನ್, ಸೈಯದ್ ಖಿಜರ್, ಮೊಹಮ್ಮದ್ ಪೈಗಂಬರ್ ಅವರು ಶಾಂತಿಪ್ರಿಯರು, ದಾನ ಧರ್ಮ ಪುಣ್ಯ ಕಾರ್ಯಗಳಿಗೆ ಪ್ರೇರಣೆ ನೀಡಿದ ಮಹಾತ್ಮರು ಎಂದರು. ಹಾಗಾಗಿ ನಾವು ಅವರ ಹುಟ್ಟುಹಬ್ಬವನ್ನು ಅವರ ತತ್ವ ಸಿದ್ಧಾಂತಗಳಂತೆ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಸಿಹಿ ತಿಂಡಿಯನ್ನು ನೀಡಿ ಹಣ್ಣು ಹಂಪಲುಗಳನ್ನು ವಿತರಿಸಿ ಆಚರಿಸುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಿಕೆ ಶಬ್ಬೀರ್, ಅತ್ತರ್ ಬೇಗ್, ಸುಲ್ತಾನ್, ಇಲಿಯಾಸ್ ಖಾನ್, ನವಾಬ್ ಜಾನ್, ಶಾಬ್ರೋಜ್, ಜಮೀರ್ ಖಾನ್, ಆರ್ಕೆ ಸೇರಿದಂತೆ ಮತ್ತಿತರರು ಇದ್ದರು.
ए बाबा, ए जगह जगह छोड़ो भाई।
व्हाट्सएप भेजा पकड़।
ನಾನು ಇನ್ನೂ ತಗೊಂಡಿಲ್ಲ, ತಗೊಂಡು ಹೋಗ್ಕೊಂಡು ಇಡೀ.
ನಮ್ಮ ರೀಲರ್ಸ್ ಅಸೋಸಿಯೇಷನಿಂದ ನಾವೆಲ್ಲ ಸೇರಿ, ಹಿಂದೂ, ಮುಸ್ಲಿಮ್ಸು ಮತ್ತು ಎಲ್ಲ ವರ್ಗದವರೆಲ್ಲ ಸೇರಿ ಪೈಗಂಬರ್ ಹುಟ್ಟುಹಬ್ಬವನ್ನು ನಾವು ಸರ್ಗ ಆಚರಣೆ ಮಾಡ್ತಾ ಇದ್ದೀವಿ. ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬ ಅಂಗವಾಗಿ ನಮ್ಮ ಮಾರ್ಕೆಟ್ನಲ್ಲಿ ಎಲ್ಲ ರೀಲರು ಮತ್ತು ರೀಲರು ಎಲ್ಲ ರೈತರು ಮತ್ತು ಆಫೀಸರ್ ಎಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ನಮ್ಮ ಮಾರ್ಕೆಟ್ನಲ್ಲಿ ನಾಲ್ಕನೇ ವರ್ಷ ಇದು. ನಾಲ್ಕನೇ ವರ್ಷದಿಂದ ನಾವು ಹಣ್ಣು ಹಂಪಲು ಮತ್ತು ಸ್ವೀಟು ಕೊಟ್ಟು ಶುಭಾಶಯನ್ನು ಹೇಳ್ತೀವಿ, ಶುಭಾಶಯನ್ನು ಹೇಳ್ತಾ ಇದ್ದೀವಿ.
आज हमारे हुजूर पैदा हुआ उस दिन के वास्ते हमें हिंदू मुस्लिम भाया हमें और रीलर्स पूरे मिलकर तमाम रैयतों के वास्ते फ्रूट और उसके बाद स्वीट वो पूरा हमें खुशी से एक ये कर रही है। हर एक साल हमें ऐसा एसोसिएशन से ये कर ले को आल को ही हमें आइंदा भी ऐसा हमें ये करते हैं। हमारे हुजूर ये हुए दिन में हमें ऐसा उनके नाम को हमें बांटते रहते हैं भाईचारे से पूरे मिलकर।